ಕೊಡ್ರಿ ಡೈರಿ ಮಿಲ್ಕ್. ಬಿಸಿಲೊಂದ್ ಬಾಳ ದೇವ, ಇದು ಆಟೋ ಜಲ್ದಿ ಬರ್ತದ, ಚಲೋ ಆತದ. ಅಯ್ಯೋ, ಏನ್ ಬಿಸಿಲು ಯವ್ವ, ಗಾಡಿಯಾರ ಬರ್ವಾಲ್ದು. ಅಯ್ಯೋ, ಬತ್ ಅನ್ಸುತ್ತೆ ಒಂದ್. ಅಣ್ಣ, ಬೈಪಾಸ್.
ಹೋಗ್ತೀವಲ್ರಿ.
ಎಷ್ಟ್ರಿ ಅಣ್ಣ?
20 ರೂಪಾಯಿ.
20 ರೂಪಾಯ? ಅಯ್ಯೋ, ಇಲ್ ನಡಿ ಅಣ್ಣ.
ನೋಡ್ರಿ. ಹಾ, 10 ರೂಪಾಯಿ, 20.
25ಲ.
20 ಐತ್ರಿ, 10 ಐತಿ ನೋಡ್ರಿ ಅದು.
ನಂದ್ ಹತ್ತು, ನಿಂದ್ ಹತ್ತು.
ಏ, ನಂದ.
ಬರೋಬರ್ ಆಯ್ತು. ನೀನು ಕೂತೆ ಬಂದಿಯಲ್ಲ, ನೀ ನಡ್ಕೋತ ಬಂದಿದಿ?
ಏ, ನಾ ಗಾಡಿ ಮಾಲಕ, ನಾ ಕೂತೆ ಬರೋಕ, ನಾ ನಡ್ಕೋತ ಬರ್ರಿ ಹಿಂದ.
ಹ್ಞೂ, ಮತ್ತೆ ನಾ ಕೂತಿರ್ತೀನಿ, ನೀವು ಒತ್ಕೋತ ಬಂದಿ ಅಂದ್ರೆ ನಡೀತಿತ್ತು. ನೀನು ಕೂತ್ ಬಂದಿ, ನಾನು.
ಏ, 20 ರೂಪಾಯಿ ಕೊಡ್ರಿ, 10 ರೂಪಾಯಿ ಐತಿ.
ಏ, ಹಂಗಾದ್ರೆ ಇರಪ್ಪ, ನಾ ಹತ್ತೀನಿ, ಒಯ್ದ್ ಬಿಟ್ಟು ಬಾ. ನಾ ಎಲ್ಲಿ ತಂದಿದ್ರು ಅಲ್ಲಿ ಒಯ್ದು ಬಿಟ್ಟು ಬರೋಣ.
ಅಲ್ಲಿಗೆ ಹಂಗ್ ಬಿಡ್ತಾರ್ರಿ, ಹೊಳ್ಳಿ ಹೋಗ್ತೀರಂದ್ರ ಬಂದಿದ್ ಡೀಸೆಲ್ ಖರ್ಚು ಯಾರು ಕೊಡೋರಿ ಇದನ್ನ?
ನನಗೇನ್ ಹೇಳ್ತಪ್ಪ, ನೀನು ಕೂತ ಬಂದಿಯಲ್ಲ.
ನೀ ಕೂತ್ ಬಂದ್ರ ಏನಾಯ್ತದ? ಹೊಡ್ಕೋತ ಬರ್ಬೇಕಲ್ಲ ನಾವ್ ಗಾಡಿ.
ಅಲ್ಲಿ ಇಲ್ಲಿ ತಂದಿನಿ ಬಿಟ್ಕೆ, ಇಲ್ಲಿ ಬೈಪಾಸ್ ಕಿಟ್ ತಂದಿನಿ, ತಂದ್ಕೆ ನನಗ 20 ರೂಪಾಯಿ ಕೊಡತ್ತ. ಎಲ್ಲಿ ಕೊಡ್ಲಪ್ಪ?
ಕೈ ಹಾಕಿ ಮತ್ತ್ ಬೈಪಾಸ್ ಕತ್ತಿದ್ರ ಮತ್ತ ಕೈ.
ನೋಡಪ್ಪ, ನನಗೇನು ಹೇಳ್ಬೇಡ, ಒಯ್ದ್ ಬಿಟ್ಟು ಬಾ, ಇಲ್ಲ ಅಂದ್ರ ಆಯ್ತು, ತಗೋ 10 ರೂಪಾಯಿ.
ಇವು 10 ರೂಪಾಯಿ ಸಾಕ್ ಬಿಡ್ರಿ, ಹೋಗ್ರಿ.
ಹೋಗಪ್ಪ, ಏನ ತಲಿ ಮುಂಜಾನೆ ಯಾರ್ ಮಾರಿ ನೋಡಿ ಯಾರ್ ಬಲ್ಲನ. ಅಯ್ಯ, ಬೈಪಾಸ್ ಎಷ್ಟ್ ಚಂದ ಹಣ್ಣು ಇಟ್ಟಾರ ಯವ್ವಾ.
ಯಾವಾಗ?
ಬಾಳೆಹಣ್ಣು ಹೆಂಗಪ್ಪ?
ಬಾಳೆಹಣ್ಣ ನಾವ್ ಕಿಲೋದ ಮ್ಯಾಗ ಕೊಡಕತ್ತೀವ್ರಿ, ಡಜನ್ ಮ್ಯಾಗ ಕೊಡೋದು ಬಿಟ್ಟೇವ್ರಿ.
ಕಿಲೋ ಮ್ಯಾಗ ಬಾಳೆಹಣ್ಣು ಎಲ್ಲಾರು ಕೊಡೋದು ನಡಿದೇನಿ? ಕರ್ಮದಪ್ಪ ನಿನ್ ಕೂಡ. ಹೆಂಗ್ ಡಜನ್?
ಡಜನ್ ಮ್ಯಾಗ ನಡೆಯಂಗಿಲ್ಲ.
ಕಿಲೋವರೆ ಹೆಂಗ?
ಕಿಲೋಗ್ 20 ರೂಪಾಯಿ ಕಿಲೋ.
ಕರ್ಮದ, ಒಂದೇ ಬಾಳಿಕೆನೆ ಇರ್ತದ ಕಿಲೋಕ?
ನಮ್ಮ ಬಾಳಿಕೆನ ಹೆಂಗ ಅದಾವ್ರಿ? ಕಿಲೋದ ಮ್ಯಾಗ ತಗೋರಿ, ಬಾಳಿಕೆ ಚಲೋ ಅದಾವು. ಇಲ್ಲಾಂದ್ರ ಸೇಬು ಹಣ್ಣು ತಗೋರಿ, ಬಾಯಾಗಿಟ್ರ ಕರಗತೈತಿ, ಗುಂಡು ಗುಂಡ ಹೆಂಗ ಅದಾವ್ ನೋಡ್ರಿ.
ಅವು ಹೆಂಗ?
ಇವು 400 ರೂಪಾಯಿ ಕಿಲೋ ಮಾಡ್ಯಾವ್ರಿ, ಈ ರೇಟ್ ಹೆಚ್ಚ ಮಾಡ್ಯಾವ್ರಿ.
ಅವ್ವ, 400 ರೂಪಾಯಿ ಕಿಲೋ. ಇವು ಹೆಂಗ? ಇವಕ್ ಏನಂತಾರ?
ಮುಟ್ಟಿ ಬ್ಯಾಡ್ರಿ, ಮೆತ್ತಗಾಗ್ಯಾವ. ಇವ್ ತಗೋರಿ, ಇವು ಕಲರ್ ಬರ್ತೈತಿ ನೋಡ್ರಿ, ಕಲರ್ ಬರೇ ಹೆಣ್ಮಕ್ಳಿಗೆ ಕಲರ್ ಬರೋಂತ ಇದು ಔಷಧ ತಯಾರಾಕೈತ್ರಿ ಇದ್ರ.
ಇವು ಹೆಂಗಂದು?
ಇದು ಬರೇ 80 ರೂಪಾಯಿ ಒಂದ್ರಿ.
80 ರೂಪಾಯಿ ಒಂದ?
ಹಾ.
ಬರ್ರು ಮದಪ್ಪ.
ಇದು ನೋಡ್ರಿ ಆರೆಂಜ್.
ಅದು ಎಟ್ಕೊಂದು?
ಇದ್ರಾಗ ಬರೇ ರೊಕ್ಕನ ತುಂಬದ್ ನೋಡ್ರಿ.
ರಸನೇ ಐತಿ, ಅದು ಹೆಂಗೊಂದು?
ಇದು 30 ರೂಪಾಯಿ ಒಂದ್ರಿ. ಕಲರ್ ನೋಡ್ರಿ, ಕಲರ್ ನೋಡ್ರಿ.
ಅದೆಲ್ಲ ಚಂದ ಐತಿ ಕಲರ್.
ಏ ಯವ್ವ, ಇಚ್ಚಿಗೆಡ್ ಬೇಡತಾ ಮಾಲ್ ಬಾದ.
ಯೋ ಯವ್ವ, ನಾ ಇಚ್ಚಿಗಾಡಿಲ್ಲ ಯಪ್ಪ, ಬರೇ ಕೈಯಾಗ ಹಿಡ್ತೀನಿ.
ಇಲ್ಲ, ಬಾಳೆಹಣ್ಣು ಇವು ಜವಾರಿ ಅದಾವ ನೋಡ್ರಿ, ನೋಡ್ರಿ.
ಇವು ಹೆಂಗ?
ಅವು 60 ರೂಪಾಯಿ ಡಜನ್, ಡಜನ್ ಮ್ಯಾಗ ಮಾರ್ತೇವ್.
ಇದು ಡಜನ್ ಹಂಗ?
ಹಾ, ಯಾಕ ಬಾಳೆಹಣ್ಣು ಸಣ್ಣ ಅದಾವಲ್ಲ.
ಇವೇ ರುಚಿ ಇರ್ತಾವ ಅವು. ಅದ್ರ ಏನದ ಮಣ್ಣ?
ಹೈಬ್ರಿಡ್ ಮಾಲ ನೋಡಿದ್ರೆ ಬಿಡಬಾರ್ದು, ಹೆಂಗದ ನೋಡ್ ಬಾಳೆಹಣ್ಣು.
ಒಣ ಉದ್ದ ದಮ್ ತಗೊಂಡ್ ಏನ್ ಮಾಡೋದು?
ಹಾ,
ರುಚಿ ಇರ್ಲಿಲ್ಲ ಅವಕ್ಕ.
ರುಚಿ ಬೇಕಾ?
ಹಾ.
ರುಚಿ ಬೇಕಂತಂದ್ರ ನಮ್ಮಂತ ಮಾಲ್ ಇಲ್ಲ, ರುಚಿ ಮಾಲ ಬೇಕಂದ್ರ ಹೈಬ್ರಿಡ್
ಇದ ಜವಾರಿ ರುಚಿ, ಇದು ಬಾಳೆಹಣ್ಣು ತಗೋತೀನಿ, ಕಡಿಮೆ ಮಾಡ್ಕೊಡು.
ಇಲ್ಲ ತಾ, ಬಿಡ್ರಿ.
15 ರೂಪಾಯಿ ಮಾಡ್ಕೊಡು.
ಆ, ನನಗೆ ಬಿದ್ದಿಲ್ಲ 15 ರೂಪಾಯಿ.
15 ರೂಪಾಯಿ.
ಎಲ್ಲಿ ತಾ ಮಾಲ, ಎಲ್ಲಿ ತಂದ ಹಚ್ಚಿ?
ಏಪ ಕೈಯನ್ ಕಸ್ಕೊತೇನೆಪ್ಪ.
ಹಾ, ಏನು ಜಗ ಗಂಟೆ ಬಂದಿ? ಯಾವ ಊರಿಂದ ಬಂದಿ?
ಏನೇಪ ಹಿಂಗ್ ಮಾಡಿದ್ರೆ ಯಾರ್ ಬರ್ಬೇಕ್ ಗಿರಾಕಿ ನನ್ ಅಂತ್ಯಾಕ?
ರೊಕ್ಕ ನಡೆಯಂಗಿಲ್ಲ.
ಮುಟ್ಟು ಕೊಡಲಾಗಿದಿ.
ಫೋನ್ ಪೇ ಮಾಡ್, ಫೋನ್ ಪೇ.
ಫೋನ್ ಪೇ ಇಲ್ಲಪ್ಪ ನಮ್ಮ ಅಂತ್ಯಾಕ.
ಫೋನ್ ಪೇ ಇಲ್ಲ ಅಂದ್ರೆ ಮುಂದಿನ ಅಂಗಡಿಗೆ ಹೋಗು.
ರೊಕ್ಕ ತಗೊಳಲ್ಲಿ.
ರೊಕ್ಕ ಇಲ್ಲ, ರೊಕ್ಕ ನಡೆಯಂಗಿಲ್ಲ ನಮ್ಗ.
ಕರ್ಮ ದೇವ.
ಬೇಡದ.
ಇಟ್ಕೊಂಡ್ ಕುಂಡ್ರು, ಹೊತ್ತು ಮುಳುಗ್ತಾನೆ ವ್ಯಾಪಾರ ಆಗಲ್ಲಿ ಅಂದು.
ಯಾ ನಮೂನಿ ಮಾತಾಡ್ತಿ? ಏ ಅವ್ವ, ಹೋಗು.
ಖಾಲಿ ಏನ್ ಹೋಗೋದೇವ, ಇರ್ಲಕ್ಕ ಕಡೆ ತಗೊಂಡ್ ಹೋಗ್ತೀನ ಕಡೆ. ಕೊಡಪ್ಪ, 2 ಡಜನ್ ಬಾಳಿಕೆ ಕೊಡು, ಜವಾರಿನೇ ಕೊಡು.
ಎರಡ್ ಡಜನ್ ಕಡಿಮೆ ಆಗಲ್ಲ ನೋಡ್ರಿ ರೇಟ.
ಹಾ.
ಮೂರ್ ತಗೋ ಅಂದ್ರ ಕೊಡ್ತೀನಿ.
ಕೊಡು, 3 ಡಜನ್ ಯಾರು ಕೊಡು.
ಹಾ, 3 ಡಜನ್.
ಹಾ, ಮುರಿತಾವ ಸಾವ್ಕ ಸಾಕು.
ನಮ್ಮ ಬಾಳೆಹಣ್ಣು ಮುರಿಯಂತ ಬಾಳೆಹಣ್ಣು ಅಲ್ಲ, ಬಾಳ ಬಿರ್ಸದಾವ. ಯಾವಾರ ಬಾಳೆಹಣ್ಣು ಅದಾವಲ್ಲ.
ಹಾ ಹಾ.
ಹಾ, ಮನಿಗ್ ಹೋಗಿ ಎಣಸ್ಕೋ.
ಹಾ, ಆಯ್ತು.
ಹಾ, ಏ ಫೋನ್ ಪೇ ಮಾಡ ಯವ್ವ.
ನಾನು ಮನೆಗೆ ಹೋಗಿ ಫೋನ್ ಪೇ ಮಾಡ್ತ. ಮನೆಗೆ ಹೋಗಿ ಫೋನ್ ಪೇ ಮಾಡ್ತ.
ಏ ಈಕಿ ಯಾವ
ಮಾಲ್ಕ್ ಹೋಗ್ಬೇಕೈತಿ, ಯಾವಾದ್ರ ಗಾಡಿ ಬಂದ್ರ ಚಲೋ ಆತೈತಿ. ಅಯ್ಯೋ ಅಯ್ಯವ್ವ, ಮತ್ ಇವನೇ ಬಂದ.
ಗಿಡಕ್ಕೆ ಮತ್ ಇಲ್ಲೇ ಸಿಕ್ತ ಅವನು.
ಮಾಲ್ಕ್ ಹೋಗ್ಬೇಕಾಗೈತಿ.
ಮಾಲ್ರಿ ಬಿಡ್ರಿ, ಹೋಗೋ ಮತ್.
ನಡಿ, ಅವಸರ ನಡಿ, ಒಂದ್ ಜಲ್ದಿ ಹೋಗ್ಬೇಕಾಗೈತಿ.
ಮೇಡಮರ, ಮಾಲ್ ಗೊತ್ತ್ರಿ?
ಅಂದ್ರ ಅಂದಂಗ ನಿಮ್ ಮದ್ವಿ ಆಗೈತೇನ್ರಿ?
ಏ ನಮ್ಮರಿ ಮಾರಿ ನೋಡಿದ್ರೆ ಗೊತ್ತಾಗಂಗಿಲ್ರಿ. ಎಲ್ಲಿಗ್ ಹೋದಿವ್ರಿ? ಇನ್ನ ಆಗಿಲ್ರಿ ಮದಿ.
ಅಂದ್ರ ಆಗಿಲ್ರಿ.
ಇನ್ನ ಆಗಿಲ್ರಿ.
ಏನ್ ಮಾಡ್ತೀರಂದ್ರ?
ಏ, ನಮ್ಮ ಒಂದ್ ಎರಡ್ ಮೂರ್ ಗಾಡಿ ಅದಾವ್ರಿ, ಹೊಡ್ಕೋತ ಅದೇವ್ರಿ ಗಾಡಿ ರೀ.
ಏನ್ ನೇಟ್ ಅದಿರ್ ನೋಡ್ರಿ, ಅಲ್ಲೆಲ್ಲಾ ಗಾಡಿ ಮೂರ್ನಾಕ್ ಗಾಡಿ ಹೊಡಿತೀರಂದ್ರಿ.
ಏ, ನಾವ್ ಹಂಗ ಅದೇವ್ರಿ ನಾವ್.
ಎಲ್ಲಾ ನೀವೇ ಹೊಡಿತೀರೇನ್ರಿ?
ಏ ಅದ ಅಲ್ರಿ, ಒಂದ್ ಎರಡ್ ಮೂರ್ ಗಾಡಿಗಳು ಅದಾವಲ್ರಿ, ಬಾಡಿಗೆ ಕೊಟ್ಟಿನ್ರಿ ಒಂದ್ ಎರಡು, ಇದೊಂದ್ ನಾ ಹೊಡಿತೀನ್ರಿ.
ಹಾ, ಅದೆಲ್ಲ ಟೀಕ್ ಹೊಡಿತೀರಿ ನಡ್ರಿ. ಮಾಲ್.
ಬಂತ್ರಿ ಮಾಲ.
ರೊಕ್ಕ ರೀ?
ಏ ರೊಕ್ಕ ಎಲ್ ತೋರಿ, ತೋರಿ ರೊಕ್ಕ.
ಇರ್ಲಾಕನ್ರಿ?
ಇಲ್ಲ.
10 ರೂಪಾಯಿ ಬಿಡ್ಲಿಲ್ರಿ ಮನೆಗೆ, ಇರ್ಲಾಕನ್ರಿ?
ಏ ಇಲ್ ತೋರಿ, ನಡಿತೈತ್ರಿ, ಹಂಗೇನಿಲ್ಲ.
ಆಯ್ತ್ ಹೇಳ್ರಿ, ಬಲ್ರಿ ನಾ.
ನಂಬರ್ ಏನ್ ಕೊಡ್ತೀರಿ?
ಏನ್ರಿ?
ನಂಬರ್ ಮೊಬೈಲ್ ರೀ.
ನಂಬರ್ ರೀ, ನಮ್ ಮನ್ಯಾಗ ನಮ್ ಪಪ್ಪ ಬಾಳ್ ಸ್ಟ್ರಿಕ್ಟ್ ಅದಾರ್ರಿ.
ಏ ಇಲ್ ತೋರಿ, ಏನ್ ಸ್ಟ್ರೈಕ್ ಇದ್ರಿ ಆಗಲ್ರಿ. ನಾ ಇರ್ತೀನಿ ನೋಡ್ರಿ ಎಲ್ಲದಕ್ಕೂ, ತಲಿ ಕೆಡ್ಸ್ಕೊಬ್ಯಾಡ್ರಿ ನೀವು.
ಹಂಗಾದ್ರ ತಗೋರಿ.
ಹೇಳ್ರಿ ನಂಬರ್.
8945
8945.
0344.
ಆಯ್ತು, ಕಳ್ಸ್ತೀನಿ ಫೋನ್.
ಹಾ.
ಹೋಗ್ಬರ್ತೀರಿ? ಹೋಗ್ಬರ್ರಿ.
ಹುಡುಗಿಗೆ ಒಂದ್ ಫೋನರೇ ಮಾಡಂಗ್ ಮಾಡೋಣ, ನಾವ್ನ ಮಿಸ್ ಕಾಲ್ರೆ ಮಾಡೋಣ ಸುಮ್ಮ.
ಯಾವದ್ ಮಿಸ್ ಕಾಲ್ ಬಂತು? ಅವನೇ ಬೇರೆ ನಂಬರ್ ಕೊಟ್ಟಿನ, ಅವನೇ ಇರ್ಬೋದು. ಹಲೋ, ಹಲೋ, ಯಾರು?
ನಾನು ಆಟೋ.
ಓ, ನೀವಾ? ಹಾ, ಹೇಳಿ.
ಏನ್ ಮಾಡತ್ತೀರಿ?
ಏನಿಲ್ಲ ನೋಡಿ, ನೀವೇನ್ ಮಾಡಾತ್ತೀರಿ?
ಏನ್ ಸುಮ್ ಕೂತಿದಾರ.
ಹೌದು, ಅಂದಂಗ ನಿಮ್ ಹೆಸರೇನು? ಕೇಳೋದೇ ಮರ್ತಿದ್ದೆ.
ನಮ್ಮ ಹೆಸರ ರಾಜ.
ಓ, ಆಟೋ ರಾಜ, ಸೂಪರ್ ಬಿಡಿ ನಿಮ್ ಹೆಸರು.
ನಿಮ್ಮ ಹೆಸರು?
ನನ್ನ ಹೆಸರು ರಾಣಿ.
ಅವ್ವ ರಾಣಿ, ಸ್ವೀಟ್ ಐತ್ಲವ್ರ ಹೆಸರು.
ಎಲ್ಲದಿರಿ?
ಈ ಕಡೆ ಮನಿ ಕಡೆ ಇದ್ದಾರ.
ಹೌದಾ?
ಈ ಕಡೆ ಹಳಿ ಗೋಗುಮಟ ಐತಲ್ಲ ಈ ಕಡೆ.
ಸುಮ್ನೆ. ಹಾ.
ಅಲ್ಲಿ ಬರ್ತೀರಿ?
ನಾನು ಅಲ್ಲೇ ಹೊರಟಿದ್ದೆ.
ಅಲ್ಲಿ ಹೊಂಟಿರಿ?
ಹಾ.
ಬರ್ರಿ, ಆ ಕಡೆ ಬರ್ತೀನಿ.
ಆಯ್ತ್ರಿ.
ಸರಿ.
ಹೇಳ್ರಿ.
ಹಾ.
ಬಾಯ್.
ಮಾರಿ ಮಾರಿ ಸಾಕಾಗ್ ಹೋಗೈತಿ. ದೊಡ್ಡದು ಗೋಳಗುಮ್ಮಟ ಕಟ್ಸ್ಯಾರ, ಹೆಂಗಾರ ಕಟ್ಯಾನ ನೋಡ್ಯಾರ ಹೋಗ್ಬೇಕು. ಅವ್ನು ಅವ್ನ ಹಡ ಹೋಗಿ ಮ್ಯಾಗ ನೋಡಿದ್ರ ಕಣ್ಣು ತಿರುಗುತ್ತಾವ. ಅವ್ನ ಅವನ ತಳಗಿನ ಹೆಂಗ್ ಕಟ್ಟಿರ್ಬೇಕವ. ರೀ ಕಾಕ.
ನಮಸ್ಕಾರಪ್ಪ, ನಮಸ್ಕಾರ.
ಯಾವೂರ?
ಇದೇ ಐನಾಪುರ.
ಹಾ, ಏನ್ ಮಾಡಾಕತ್ತಿ ಇಲ್ಲಿ?
ಎಮ್ಗಳು ಕಾಯ್ತೀನಪ್ಪ.
ಎಮ್ಮಿ?
ಹ್ಮ್.
ಏಸ್ ಅದಾವ ಎಮ್ಮಿ?
ಮೂರ್ ಅದಾವು.
ಮೂರ್ ಅದಾವ.
ಹ್ಮ್.
ಕ್ವಾಣ?
ಕೋಣ ಮನ್ಯಾಗ.
ಮನ್ಯಾಗ?
ಹ್ಮ್.
ಎಮ್ಮಿ ಅಟ್ಟೆ ತಂದಿ, ಕ್ವಾಣ ಯಾಕೆ ಬಿಟ್ಟು ಬಂದಿ?
ಕೋಣ ಮನ್ಯಾಗ ಸಣ್ಣ ಅದಾವ, ಬಿಟ್ಟು ಬಂದೀನಿ.
ಹಾ, ಕ್ವಾಣ ದೊಡ್ಡ ಆಗಿಲ್ಲ?
ಇನ್ನ ಆಗಿಲ್ಲ.
ಹಾ, ಇದು ಗೋಳಗುಮ್ಮಟ ಯಾರ್ ಕಟ್ಟ್ಯಾರ?
ಭಾಷೆ ಭಾಷೆ ಕಟ್ಟಾನ ಭಾಷೆ.
ಒಬ್ಬನೇ ಕಟ್ಟ್ಯಾನ?
ಒಬ್ಬನೇ ಕಟ್ಟ್ಯಾನ, ಎಷ್ಟ್ ಮಂದಿ ಕಟ್ಟ್ಯಾರ ಯಾರಿಗ್ ಗೊತ್ತು? ಯಾರ್ ನೋಡ್ಯಾರ ನಾವು ಕಟ್ಟಿದ್ದು.
ಹಾ ಹಾ, ಕಲ್ಲ ಕರಿ ಹಾಕ್ಯಾರ ಏನಿದ್ರಾಗ?
ಹಾ, ಕರಿ ಕಲ್ಲನೆ.
ಕರಿ ಕಲ್ಲಿಲ್ಲ ಕಟ್ಟ್ಯಾರ.
ಹ್ಮ್.
ಇದು ಬಡಗಿ ತಂದಿಲ್ಲ, ಎದಕ್ಕಿದು?
ಅದು ಎಮ್ಮಿ ಹೊಡ್ಯಾಕ.
ಹಾ, ಚೀಲ್ದಾಗ ಏನ್ ತಂದಿ?
ನೀರಿನ ಬಾಟ್ಲಿ ಅದ, ಕಾಗದ ಅದ.
ನೀರ್ ಕುಡಿಲಿ ಏನೊಂದ್ ಜರ?
ಕುಡಿ.
ಏನಾರ ಮಿಕ್ಸ್ ಮಾಡ್ಕೊಂಡ್ ಬಂದಿದ್ದೆ ಅಂದ್ರ?
ಅದ್ರಾಗ ಏನ್ ಕಂಟ್ರಿ ದಾರು ಅದ್ ನೋಡದ್ರ.
ಏ ವಲ್ಪಾನ.
ಹಾ.
ಏ ತಗೋ ನೀರ. ಆದ್ರ ಈ ಕಲ್ಲಿಲೆ ಕಟ್ಟ್ಯಾರತಿಯಲ್ಲ, ಏಸ್ ಕಲ್ ಹತ್ತಿ ಇದಕ್ಕ?
ಹ್ಮ್. ಏ, ಎಷ್ಟ್ ಸತ್ಯವನಪ್ಪ, ನಾವೇನ್ ಎಣ್ಸಿಲ್ಲ.
ಇಬ್ರು ಕೂಡಿ ಎಣಸೋಣ ಬಾ.
ಏ, ನೀನೇ ಎಣಸವ ಮಾರ.
ಯಾಕ?
ಎಮ್ಗಳು ಅದಾವ, ನಾನು ಆ ಕಡೆ ಹೊಕ್ಕಿನ ಈಗ.
ಎಮ್ಗಳಿಗೆ ಹೋಗ್ಯಾ?
ಹ್ಮ್.
ಮತ್ ಇಲ್ಲಿ ಯಾರ ಗೋಳ್ಗುಮ್ಮಟ್ ನೋಡಾಕ್ ಬರ್ತಾರಲ್ಲ ಮಂದಿ?
ಮಂದಿ ರಗಡ್ ಮಂದಿ ಬಂದಿರ್ತಾರ.
ಮಂದಿ ಬರ್ತಾರ.
ಹ್ಮ್.
ಹ್ಮ್ ಹ್ಮ್. ಹಂಗಂದ್ರ ಒಳಗ್ ಹೋಗ್ಲಿ ಅನ್ನ?
ಹೋಗದ ಒಳಗ ಹೋಗ್ರ ದಾರಿ ಇಲ್ಲ, ಚಾವಿ ಹಾಕ್ಯಾರ.
ಚಾವಿ ಹಾಕ್ಯಾರ.
ಹ್ಮ್.
ಹೆಂಗಸರು ಬಂಗಸರು ಬರಂಗಿಲ್ಲ ಇಲ್ಲಿ?
ಬರ್ತಾವ ಹೆಂಗಸರು ಬರ್ತಾವ್ರಿ.
ಬರ್ತಾವ. ಹ್ಮ್ ಹ್ಮ್.
ಇದು ಎಲ್ಲಾ ಹಸಿರಿ ಐತಿ.
ಹಸರಿ ಅದ.
ಕುಂದ್ರಲ್ಯಾಕ ಕೊಡ್ತಾರ?
ಹಾ, ಕುದುರ ಕೊಡ್ತಾರಲ್ಲ, ಮಕ್ಕೊಳಕ್ ಕೊಡ್ತಾರ.
ಏನ್ ಹುಲ್ಲಾಗ?
ಹಾ, ಹುಲ್ಲಾಗ ಮಕ್ಕೋಬೇಕು, ನಿದ್ದೆ ಬಾಳ ತಂಪ.
ಆ ನೋಡು, ಡಬ್ ಮಕ್ಕೋಬೇಕಾ ಚಿಕ್ಕ ಮಕ್ಕೋಬೇಕಾ?
ಏ ಡಬ್ ಡಬ್ಬರೆ ಮಕ್ಕೋ ಬೇಕಾ, ನೀನ್ ಹ್ಯಾಂಗ್ ಬೇಕಾದಾಗ ಮಕ್ಕೋರ್ಲ.
ಹಾ ಹಾ. ಅದು ಎಲ್ಲ ಕರೆಕ್ಟ್ ಐತಿ. ಮತ್ತ ಅಲ್ಲಿ ಒಳಗ ಸೀಟಾಗ ಒಂದ್ ಗೋಳಗುಮ್ಮಟ ಕಟ್ಟ್ಯಾರಲ್ಲ, ಅದನ್ನ ಯಾರ್ ಕಟ್ಟ್ಯಾರ?
ಅದನ್ನು ಇವನೇ ಕಟ್ಟಾನ. ಇಲ್ಲಿ ಮೊದಲು ಇಲ್ಲಿ ಕಟ್ಟಿ ಆನಂತರ ಅದನ್ನ ಕಟ್ಟ್ಯಾರ.
ನಿನ್ ಹೆಸರು ಹೇಳ್ಯಾರ ಮರ, 3 ವರ್ಷ ಐತಿ ಇಲ್ಲಿ ಹುಡ್ಕಾಡ್ಕೊತ ಬಂದಿನಿ ನಿನಗ.
ಆಯ್ತಪ್ಪ, ನೀವು 100 ವರ್ಷ ಆಗಲ್ಲ ಕರೆ, ನಮಗ್ ಗೊತ್ತಿಲ್ಲಲ್ಲ ಕಟ್ಟಿದ್ದು.
ಇದು ಗೋಳಗುಮ್ಮಟ ನಿಂದಲ್ಲ?
ಅಲ್ಲ ಅಲ್ಲ.
ಸುಳ್ಳು ಹೇಳಕತ್ತಿ ನೋಡ್ ನೀ.
ಇಲ್ಲಪ್ಪ.
ಕರೆ ಹೇಳು.
ಖರೇನೆ.
ಅಳ್ತೀನಿ ನೋಡ್ ಮತ್ ನಾ.
ಅಳ್ಳಲ್ಲ.
ಮಾಡದ ಮರ ಮುದುಕ. ಹಾ, ಹೋಗ್ತೀನಿ ಸರಿನಾ?
ಹಾ, ಹೋಗ್ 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 ಹೋಗ್, ಡಬ್ ಮಕ್ಕೋ ಅಲ್ಲಿ ಹೋಗಿ.
ಎಲ್ಲಿ?
ಅಲ್ಲಿ ಗಾರ್ಡನ್ದಾಗ.
ಏನ್ ಮಾತಾಡ್ತೀಯ ಮರ? ಆಯ್ತ, ಹೋಗ್ತೀನಿ, ಹೋಗು ಎಮ್ಮಿಗಳ ಕಡೆ. ಹಾ, ಮಂದಿ ಬರ್ತಾರಂತಾರ ಇಲ್ಲಿ. ಹಾ, ಜಾಗ ಚಲೋ ಐತಿ, ಸುಮ್ ಕೂತ್ ಹೋದ್ರಾಯ್ತು. ಇಷ್ಟ್ ದೊಡ್ಡ ಗೋಳಗುಮ್ಮಟ ಕಟ್ಟ್ಯಾನಲ್ಲ ಅವ. ಹ್ಮ್ ಹ್ಮ್ ಒಂದ್ ಫಿಗರ್ ಬರಾಕತ್ತಾಳಲ್ಲ, ಸುಮ್ ಇಲ್ಲೇ ಮರಿ ಕೂತ್ ನೋಡಿದ್ರಾಯ್ತು.
ಅಯ್ಯೋ, ಎಷ್ಟ್ ಚಂದ ಕಟ್ಟಾರ ವಾ ಗೋಲ್ ಗುಮ್ಮಜ. ಕರಿ ಕಲ್ಲಾಕಿ ಕಟ್ಟ್ಯಾರ ನೋಡು, ಎಷ್ಟ್ ಚಂದ ಐತ್ ನೋಡಿ ಅವ್ವ. ಇಲ್ಲಿ ಬಂದ್ರ ಹೊಳ್ಳಿ ಹೋಗಪ್ಲೆ ಅನ್ಸಲ್ ನೋಡು. ಇವ ಏನ್ ಮಸ್ತ್ ಕಟ್ಟ್ಯಾರ. ಕಾಲ್ ಒಂದ್ ನೋಸಾತಾವು. ಇಲ್ಲಿ ಅಜ್ಜ ಕೂತಾರ, ಕೇಳ್ತನು. ಅಜ್ಜ. ಏನ್ ಮಾಡಾಕತ್ತೀನಿ ಅಜ್ಜ? ಇಲ್ಲಿ ಒಂದ್ ಹುಡುಗ್ ಬಂದೈತೇನ ಅಜ್ಜ?
ಹಾ, ಬಂದಾನವ, ಬಂದಾನ.
ಯಾವ ಕಡೆ ಹೋಗ್ಯಾನ ಅಜ್ಜ ಅವ?
ಅದು ಹಿಂದ್ ಹೋಗ್ಯಾನ ನೋಡ್ರಿ ಅಲ್ಲಿ ಗಾರ್ಡನ್ದಾಗ.
ಗಾರ್ಡನ್ದಾಗ ಹೋಗಿ ಏನ್ ಮಾಡಾಕತ್ತಾನ?
ಅಲ್ಲಿ ಹೋಗಿ ಡಬ್ಬ ಬಿದ್ದಾನವ.
ನಿನ್ ಹೇಳ ಹೋಗ್ಯಾನ ಅಜ್ಜ?
ಡಬ್ಬ ಬೀಳ್ತೀನ ಹೋಗ್ಯಾನ ಅಲ್ಲಿ.
ನೋಡ್ತೀನಿ ಅಜ್ಜ ಒಂದಿಟ್ಟು.
ನೋಡ್ ಬರ್ರಿ ನೀವು.
ಐ ಕಳ್ಳ, ಇಲ್ಲೇ ಕೂತಾನಲ್ಲ ಕಪ್ಪ. ನಾನು ಇದ್ ಮಾಡ್ತೇನೆ. ಸಾರಿ ಅಣ್ಣ.
ಏನ್ ಸಾರಿ?
ಸಾರಿ ಅಣ್ಣ, ನಾ ಬೇರೆಯವ್ರ ಅನ್ಕೊಂಡ್ಕೇನ್.
ನಿಂದ್ರು.
ಸಾರಿ ಅಣ್ಣ.
ಎದಕ್ ಬಂದಿ ಇಲ್ಲಿ?
ಅಣ್ಣ, ನಾನ್
ನಾನಾ ಇಲ್ಲ, ಎದಕ್ ಬಂದಿ?
ನಾನು ಇಲ್ಲ, ನೀನು ಇಲ್ಲ, ಇಲ್ಲಿ ಕುಂದ್ರಿ ಇಲ್ಲಿ.
ಗೋಲ್ ಗುಂಬಜ್ ನೋಡಕ್ ಬಂದಿನಿ ಅಣ್ಣ.
ಗೋಳ್ ಮುಟ್ ನೋಡಕ್ ಬಂದೆ ಅಂದ್ರೆ ಇಲ್ಲಿ ಮರಿ ಕೂತವ್ರಿಗೆ ಯಾಕೆ ನೋಡಕ್ ಬಂದಿದ್ದಿ?
ಸಾರಿ ಅಣ್ಣ, ನಾನ್ ಗೊತ್ತಿರ್ಲಿಲ್ಲ ಅಣ್ಣ ನನ್ಗ. ಸುಮ್ನೆ ಯಾರೋ ನನ್ ಫ್ರೆಂಡ್ ಅದಾನ ಅನ್ಕೊಂಡಿದ್ದೆ.
ಯಾರು ಇಲ್ಲಿ ಬರೀ ಗಂಡಸರು ಹೆಂಗಸರು ತಿರ್ಗಾಡೋದು ಇದು ಇದು ತಿಳ್ಕೊಂಡ್ರಿ ಇಲ್ಲಿ?
ಹೇಗಿಲ್ಲ ಅಣ್ಣ, ಇಲ್ಲ ಇಲ್ಲ.
ಹಾ, ನಾ ಇಲ್ಲೇ ಕುಂತು ನೋಡ್ತೀನಲ್ಲ, ಯಾವಕಿ ಬರ್ತಾಳ ಯಾರ್ ಬರ್ತಾರ ಅಂತ ಹೇಳಿ.
ನನ್ ಫೋನ್ ಕೊಡು,
ಫೋನ್ ಕೊಡಂಗಿಲ್ಲ, ಆಕಿ ಬರ್ಲಿಲ್ಲ.
ನಾ ಫೋನ್ ಮಾಡಿ ಕರೆಸ್ತೀನಿ ಆಕಿ.
ಯಾರಿಗ್ ಕರೆಸ್ತಿ?
ನನ್
ನಂಬರ್ ಹೇಳು.
ಅದು ತೆಗೆದು ಕೊಡ್ತೀನಿ ನಾ.
ಏನ್ ತೆಗಿಬೇಡ, ನಾ ಎಲ್ಲ ತೆಗಿತೀನಿ. ಫೋನ್ ನಂಬರ್ ಹೇಳು.
7 3
ಹ್ಮ್ ಹ್ಮ್
8 3 4 5 6.
ಹಲೋ, ಯಾರಪ್ಪ ನೀ?
ಅವ್ರ ಅಣ್ಣ ಇದ್ದಿರ್ಬೇಕು.
ಅವ್ರ ಅಣ್ಣ ಇಲ್ಲೇ ಹಳಿಗೋಳ ಮುಟ್ಟಂತ್ಯಾಕ ಬಾ, ಜೋಕಾಲಿ ಆಡಕತ್ತೇವ್.
ಹ್ಮ್. ನನ್ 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 ಫ್ರೆಂಡ್ ಅಣ್ಣ ಅದ ನಾವು, ನನ್ ಗೆಳತಿದ ಅಣ್ಣ.
ಆ ಹ್ಮ್ ನಿನ್ ಸಂಬಂಧ ಕೂತಾಳ.
ಪಾಂಡ್ಯ ಪಾಂಡ್ಯ.
ಹಾ ಹಾ ಹಾ
ನಂದು ಫೋನ್.
ಇಲ್ಲ, ಗಾರ್ಡನ್ದಾಗ ಒದ್ದಾಡಕತ್ತಾಳ.
ಪಾಂಡ್ಯ.
ಹ್ಞೂ ಮರ, ನಿನ್ ದೋಸ್ತ ಅದೀನಿ ಬಾ. ಗೊತ್ತಾಗಿಲ್ಲ ಖರೇನೆ. ಬಾ ಬಾ, ಅಂಕತನ ನಾ ಕುಂದಿರ್ಸ್ಕೊಂಡ್ ಮಾತಾಡ್ತೀನಿ ಬಾ.
ಪಾಪ ಪಾಂಡು. ಪಾಂಡು.
ಹಾ ಹಾ, ಎರಡು ಸ್ಟೆಪ್ ಮ್ಯಾಗ ಏರು, ಮೂರನೇ ಸ್ಟೆಪ್ ಕಾಣಿಸ್ತೇವ. ಹಾ ಹಾ, ಆಯ್ತಾಯ್ತು ಬಾ.
ನನ್ ಫೋನ್
ಫೋನ್ ಗೀನ್ ಅಂದಿ. ಹಾ, ಗೊತ್ತೈತಲ್ ನಿನಗ, ಸುಮ್ ಕುಂದರು.
ಅವನು ಕೂಡ ಯಾಕೆ ಮಾತಾಡ್ತೀನಿ? ನನ್ ಗೆಳತಿದ ಅಣ್ಣ ನಾವು.
ಹಾ ಸರಿ.
ನೀ ಬೀಳ್ತಿಲ್ಲ.
ಬೆಳ್ಳ ನಾ ಬೆಳಲ್ಲ ಹೇಳು. ನಿನ್ ಹೆಸರೇನು?
ನಿನ್ನ ಹೆಸರು ಏನು?
ಹೇಳಿನಲ್ಲ, ಪಾಂಡು.
ಪಾಂಡು.
ಹ್ಮ್.
ನನ್ನ ಹೆಸರು ಸಿಂಚನ.
ಮದುವೆ ಆಗಿತ್ಯಾ?
ಹ್ಮ್.
ಯಾವಾಗ?
ನಿನ್ನೆ.
ಏನ ನಿನ್ ಸುಳ್ಳು ಹೇಳ್ತೇನೆ? ಮದುವೆ ನೀನೇ ಆಗಿದ್ರೆ ಇವತ್ತಿಲ್ಲಿ ಬರ್ತೀಯೇನು?
ಹ್ಮ್, ಮತ್ತೆ ನನ್ ಗೆಳತಿ ನೋಡಾಕ್ ಬಂದೀನಿ.
ಕ್ಲೋಸ್ ಆದಿಲ್ಲ ಈಗ?
ಅದಕ್ಕೆ ನಾ ಹೋಗ್ತೀನಿ ಕ್ಲೋಸ್ ಆದ್ಮೇಲೆ.
ಯಾರು ಬರ್ತಾರ ನಿಂಗ?
ನನ್ ಫ್ರೆಂಡ್.
ಸುಳ್ಳು ಹೇಳ್ತಾರ.
ಖರೇನೆ.
ಯಾರು?
ನನ್ ಗೆಳತಿ.
ಯಾರು?
ನನ್ ಗೆಳತಿ.
ಗಂಡಸ ಹೆಂಗ?
ಹೆಂಗ್ ಗೆಳತಿಯರ್ಗೆ ಎಂದ್ರ ಏನೇನವ ಇದು ಹೆಂಗಸ್ರು ಇರ್ತಾರ.
ಮುಟ್ಟಿ ಮಾತಾಡಬೇಡ, 180 ಕೊಕ್ಕಿ.
ಕರ್ಮ.
ನಮ್ಮ ಹುಡುಗಿ ಇಲ್ಲೇ ಬಂದಾಳಪ್ಪ. ನಾವು ಪಟಾಸ್ ಕಿರಣ್ ಲಗ್ನ ಆಗಿ ನಾವು.
ನೀ ಯಾರಪ್ಪ?
ನೀ ಯಾರು ನನಗೆ ಕೇಳಾಕ?
ಉದ್ಯೋಗ ಕಾಣಂಗಿಲ್ಲ ಯಾರಂತ ಹೇಳಿ.
ನೀ ಕೋತಿ? ನಾ ನಮ್ಮ ಹುಡುಗ ಅದ ಬಂದಿನಪ್ಪ.
ಯಾರ್ ನಿಮ್ ಹುಡುಗಿ? ಕೇಳು, ಯಾರ್ ಹುಡುಗಿ, ಯಾರ್ ಹುಡುಗಿ?
ನೀ ಕೇಳ, ಯಾರ ಹುಡುಗ?
ನೀ ಕೇಳು, ನಾ ಯಾಕ್ ಕೇಳಕ್ ಹೋಗ್ಲಿ?
ನಾ ನಮ್ಮ ಹುಡುಗ ಅದ ಬರ್ತೀನಿ ನಾ.
ಯಾವ ಹುಡುಗಿ ಹೋ ದೋಸ್ತ, ನಿನ್ ಗೊತ್ತಾಗತ್ತಿದ್ದಿಲ್ಲ.
ಈ ಕಣ್ಣಿ ಕಾಣತಿಲ್ಲ ಹುಡುಗ ಏನು ಹುಡುಗ?
ಹುಡುಗಿನೇ ಅದಾಳ, ನಮ್ ಹುಡುಗಿ ಅದಾಳ ಆಕಿ.
ಮತ್ತ ಯಾರು ಹೇಳ್ತಾರ?
ಭ್ರಮೆ ಆಗೈತಿ ಅವನಿಗೆ.
ನೀನು ಭ್ರಮೆ ಆಗಿರ್ಬೇಕು ನೋಡು.
ಈಗ ಕೂತಿರ್ತಾವೆ ನೋಡಿ, ನೀವು ಧಾರವಾಡಕ್ಕೆ ಹೋಗಂತ ಹೇಳು.
ಶಾಣೆ ಅದಿ ನೀ ಬಾಳ. ತೋರ್ಸ್ಲೇ ನಂಬರ್ ಹಾಕಿದು ಹುಡುಗಿದು?
ಯಾರ್ ನಂಬರ್? ನಂಬರ್ ಎಲ್ಲಾರ ಕಡೆ ಇರ್ತಾವ, ನಂಬರ್ ಇಲ್ಲ, ಹುಡುಗಿ ನಮ್ಮದೈತಿ.
ಅಲ್ಲ, ಆಕಿ ಮೊಬೈಲ್ದಾಗ ತೋರಿಸ್ಲೇ ನಂದೆ.
ಯಾರ್ ಮೊಬೈಲ್?
ಆಕಿ ಮೊಬೈಲ್.
ಮೊಬೈಲೇ ಇಲ್ಲ ಆಕಿನ ಕಡೆ, ನೀ ಏನ್ ತೋರಿಸ್ತಿ?
ಮೊಬೈಲ್ ಇಲ್ಲಾರ್ಲ ಹೆಂಗ ಇರ್ತಾರ?
ಏನ್ ನನ್ನ ಮೊಬೈಲ್ ಮಾತಾಡ್ತೀವಿ ಆಕಿ ಹಿಡ್ ದಿವ್ಸ.
ನಿನ್ ಮೊಬೈಲ್ ಮಾತಾಡಲ್ಲ.
ನೋಡ್ ದೋಸ್ತ, ಸರಳ ಹೋಗಂತ ಹೇಳಾಕತ್ತೀನಿ ನಿನಗೆ. ನಾನ್ ತಲಿ ತಿರುಗಿಸ್ಬೇಡ, ಹೇಳತ್ತೀನಿ ಕೇಳ.
ಹ್ಮ್.
ಸೀದಾ ಎದ್ದು ಹೋದಿ ಚಲೋ, ಇಲ್ಲಿ ಡಿಸ್ಟರ್ಬ್ ಮಾಡಬೇಡ.
ಹ್ಮ್.
ಕೂತ್ ಮಾತಾಡಕತ್ತೇವ್, ಚಲೋ ಜಾಗ ಐತಿ.
ಹ್ಮ್. ಹ್ಮ್.
ಎಲ್ಲಿ ಹೋದ್ರು ಮಂದಿ ಕಾಟ ಐತಿ ಅಂತ ಹೇಳಿ ತಂಪತ್ತ ಬಂದ್ ಕೂತೀವಿ, ತಣ್ಣಗ್ ಅದೀವಿ.
ಹ್ಮ್.
ಸುಮ್ಮ ಸೀದಾ ಎದ್ ನಡಿ. ಯಾರ್ ರೂಟಿಲೆ ಬಂದಿ ಆ ರೂಟಿಗೆ ಹೋಗು.
ಎದ್ದ ಯಾವಪ್ಪ, ನಾ ಹುಡುಗಿನ ಕರ್ಕೊಂಡೆ ಹೋಗ್ಕಿನ ಈಗ.
ಯಾರವ?
ಗೊತ್ತಿಲ್ಲ ನನಗೆ.
ನೋಡ್ ದೋಸ್ತ, ದೂರ್ ಸರಿ. ನ್ಯಾತಿ ಪಿತ್ ಕೇಳ್ತಂತ ತಿಳ್ಕೊನಿ, ನಾ ಮನುಷ್ಯ ಆಗಿರಂಗಿಲ್ಲ. ಈಕಿ ನಮ್ ಹುಡುಗಿ ಅದಾಳ. ಏನ ತಿಳಿಸಿ ಹೇಳಾಕತ್ತೀನಿ, ತಿಳ್ಕೊ.
ಹ್ಮ್.
ಸೀದಾ ರೈಟ್ ಹೇಳ.
ನಾ ಹೋಗಂಗಿಲ್ಲಪ್ಪ.
ಯಾಕ ಹೋಗಂಗಿಲ್ಲ?
ಹಾ, ಆಕಿ ನನ್ ಲವರ್ ಅದಾಳ.
ಯಾರ್ ಲವರ್ ಅದಾಳ?
ನನ್ ಲವರ್ ಅದಾಳ.
ನನ್ ಲವರ್ ಅದಾಳ.
ಯಾರ್ ಹೇಳ್ತಾರ? ತೋರ್ಸ್ಲೇನ?
ನೀನೇ ಹೇಳು, ಯಾರ್ ಲವರ್ ಅದಾಳ?
ಹೇಳ, ಅಂಜಾತಿ ಕೇಳ ಅವನಿಗೆ.
ಏನ್ ಹೇಳ್ತಾಳ?
ಏ ಮಾಯ, ನನಗೆ ಆಟೋದಾಗ ಪರಿಚಯ ಆಗಿ ನೋವು 2 ತಿಂಗಳಾಯ್ತು ಲವ್ ಮಾಡಾತಿನ.
ಯಾರಿಗ್ ಲವ್ ಮಾಡಾಕತ್ತೀನಿ?
ಹುಡುಗಿಗೆ ಮತ್ತೆ ಯಾರಿಗೆ ಲವ್ ಮಾಡ್ತಾರ?
ಹುಡುಗಿಗೆ ಲವ್ ಮಾಡಾಕತ್ತಿ ಹೋ ಮಾರಾಯ. ಯಾವ ಹುಡುಗಿ ಲವ್ ಮಾಡಾಕತ್ತಿ?
ಇಲ್ಲ ಅದಾವ ನೋಡ ತಿಳಿ.
ಈಕಿ ಲವ್ ಮಾಡಾಕತ್ತಿ ನೀ?
ಹಾ,
ನಮ್ ಅತ್ತಿ ಮಗಳ ಅದಾಳ, ಹೋಗು, ಸುಮ್ನೆ ತಲೆ ಕೆಡಿಸ್ಬೇಡ, ಹೋಗು.
ಕೇಳ ನೀನೇ ಲವ್ ಮಾಡಾತೀನಿಲ್ಲ.
ಯಾರಿಗ್ ಲವ್ ಮಾಡಾಕತ್ತೀನಿ? ಲವ್ ಮಾಡಾಕತ್ತ ನಾವ ನಿನಗ?
ಗೊತ್ತಿಲ್ಲ ನಾ ಓದ್ತೀನಿ.
ಗೊತ್ತಿಲ್ಲ.
ನೀವಿಬ್ಬರಿಗೂ ನಾ ಓದಪ್ಪ, ನಾ ಓದಪ್ಪ, ನಾ ಓದ್.
ತಡಿ ತಡಿ,
ನೀವಿಬ್ರು ಏನ್ರ ಮಾಡ್ಕೊಂಡ್ ಸಾಯ್ರಿ, ನಾ ಓದಪ್ಪ.
ಗೊತ್ತಿಲ್ಲ, ಆಟೋದ ನಂಬರ್ ತಗೊಂಡಿ.
ನೀವಿಬ್ರು ಗೊತ್ತಿಲ್ಲ ನನ್ಗೆ.
ಇಬ್ರು ಗೊತ್ತಿಲ್ಲ ಅಂದ್ರ ನೀನು ನೋಡಿ ಇಲ್ಲ ಇಲ್ಲಿ.
ನನ್ಗ್ ಗೊತ್ತಿಲ್ಲ, ನಾ ಓದ್ತೀನಿ, ನಾ ಓದ್ತೀನಿ. ನಮ್ಮಪ್ಪ ಹೊಡಿತಾನ ನಾನು.
ಯಾಪ ಹೊಡಿತಾನ? ನಿಮ್ಮ ಅಪ್ಪ ಹೊಡ್ಯಲ್ಯಾಕ ಇಲ್ಲಿ ಬಂದಿ?
ನಮ್ಮಪ್ಪ ಹೊಡಿತಾನ.
ಅದಕ್ಕೆ ನೀ ಹೇಳು, ನನ್ ಸಂಬಂಧ ಬಂದಿ ಇಲ್ಲ?
ನನ್ನ ಗೋಲ್ ಗುಂಬಜ್ ನೋಡ್ಲಾಕ್ ಬಂದೇನ. ಓದ್ತೀನಿ, ನಾ ಓದ್ತೀನಪ್ಪ.
ತಡಿ ಇಲ್ಲಿ.
ನೀ ಕರ್ಸಿ ನನಗ ಇಲ್ಲಿ ಬಾ ಅಂತೇಳಿ, ಇವ ಯಾರು, ಏನ್ ಸುದ್ದಿ ಏನು?
ನಂಗ್ ಗೊತ್ತಿಲ್ಲ, ನೀವಿಬ್ರು ಗೊತ್ತಿಲ್ಲ.
ಗೊತ್ತಿಲ್ಲಲ್ಲ. ನೋಡ್ ದೋಸ್ತ, ಈಕಿ ಇಬ್ರಿಗೆ ಮೋಸ ಮಾಡಾಕತ್ತಾಳ.
ಇಲ್ಲ ಇಲ್ಲ,
ಈಕಿಗ ಏನಿಲ್ಲ, ತೆಗೇನ್ ಮೂರನೇ ಕಣ್ಣು.
ತೆಗಿನ ಮುಂಚೆ.
ಹಾ,
ಪ್ಲೀಸ್ ಪ್ಲೀಸ್, ನಂಗೇನು ಮಾಡ್ಬೇಡ್ರಿ.
ಇಂಥವ್ರದಿಂದ ನಾವ್ ಎಲ್ಲಾ ಕೆಡಾಕತ್ತೀವಿ.
ಹ್ಮ್.
ಹಾ, ಅರ್ಥ ಮಾಡ್ಕೋನಿ.
ಪಾಂಡು, ಪ್ಲೀಸ್ ರಾಜ,
ಹ್ಮ್.
ನೋಡಕಿ ಪಾಂಡು ಅತ್ತಾಳತ್ ನೋಡ್ ನನಗ್.
ಪ್ಲೀಸ್ ರಾಜ, ಪ್ಲೀಸ್
ಈಗ ನೋಡಗ ರಾಜು ಅಂತ.
ನಮ್ ಹೆಸರು ಗೊತ್ತಿಲ್ಲಾರ್ದ ಈಕಿ ಹಿಂಗ್ ಮಾಡಾಕತ್ತಾಳ, ಅರ್ಥ ಮಾಡ್ಕೋನಿ.
ಪ್ಲೀಸ್ ಪ್ಲೀಸ್.
ಇಂಥವ್ ಎಷ್ಟೋ ಬರ್ತಾವ ಹೋಗ್ತಾವ. ಈಕಿಗ್ ಬಿಟ್ಟು ಬಿಡನ್ ತಗೋ, ಕೈ ಹೊಡಿ ನಡೆ.
ಹೋಗೇ ಬಿಡೋಣ.
ಬಾ ದೋಸ್ತ, ಕೂಡ್.
ನೋಡ್ ದೋಸ್ತ, ನಮ್ ದುಶ್ಮನ್ಕಿ ಬೆಳಿಬೇಕಂದ್ರ ಹುಡುಗ್ಯಾರೇ ಕಾರಣ.
ಹೌದು.
ನಾವ್ ಸುದ್ದಿದ್ದೇವಂದ್ರ ಜಗತ್ತೇ ಸುದ್ದಿ ಇರ್ತೈತಿ.
ಜಗತ್ತ ಸುದ್ದಿ ಇರ್ತೈತಿ.
ಅಂತ ಎಷ್ಟೋ ಬರ್ತಾವ ಹೊಕ್ಕಾವ. ಹೊಡಿ ಕೈಯ, ನಡಿ ಹೋಗೋಣ ಮನಿ ಕಡೆ.
ನಡಿ.